ಈಗ ಧರ್ಮಸ್ಥಳದಿಂದ ಮದ್ದೂರಿಗೆ ಹೋಗ್ತಾ ನೀವು ಈ ಸರ್ಕಾರವನ್ನ ತಾಲಿಬಾನಿ ಸಂಸ್ಕೃತಿಯ ಸರ್ಕಾರ, ಮನಸ್ಥಿತಿಯ ಸರ್ಕಾರ ಅಂತ ಹೇಳಿ ಇನ್ ಜನರಲ್ ಬಿಜೆಪಿಗರು ನಿಮ್ಮನ್ನು ಒಳಗೊಂಡಂತೆ ಟೀಕೆ ಮಾಡ್ತೀರಿ. ಬಟ್ ಮದ್ದೂರಿಗೆ ಹೋದ ಸಿಟಿ ರವಿ ಅವರು ಹೊಡಿ ಬಡಿ ತಲೆ ಕಡಿ ಭಾಷೆಯನ್ನ ಬಳಸಿದ್ರು. ಇದು ಯಾವ ಸಂಸ್ಕೃತಿ?
ಒಂದು ಆಕ್ಷನ್ಗೆ ರಿಯಾಕ್ಷನ್ ಹೇಳಿದ್ದೆ ನಾನು. ಹಮುರಾಬಿ ಸಿದ್ಧಾಂತದ ಬಗ್ಗೆ ಮಾತಾಡಿದ್ದೀನಿ. ನೀವು ಕಲ್ಲು ಹೊಡೆದ್ರೆ, ನೀವು ಪೆಟ್ರೋಲ್ ಬಾಂಬ್ ಹಾಕಿದ್ರೆ, ನೀವು ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂತ್ರೆ ಸುಮ್ಮನೆ ಇರುವಂತ ತಾಳ್ಮೆ ಇಲ್ಲ ಅಂತ ಹೇಳಿದ್ದೀನಿ. ಆಕ್ಷನ್ಗೆ ರಿಯಾಕ್ಷನ್ ಆಗುತ್ತೆ ಅಂತ ಹೇಳಿದ್ದೀನಿ. ನೀವು ತೊಡೆ ತಟ್ಟಿದ್ರೆ ತೊಡೆ ಮುರಿಯಕ್ಕೂ ಬರುತ್ತೆ ಅಂತ ಹೇಳಿ ಮುಂದಿನ ಪದವನ್ನು ಉಪಯೋಗಿಸಿದ್ದೇನೆ. ಇದು ಆಕ್ಷನ್ಗೆ ರಿಯಾಕ್ಷನ್. ಭಾರತ್ ಮಾತಾ ಕಿ ಜೈ ಅನ್ನೋರ್ ಬಗ್ಗೆ ಅಲ್ಲ, ನಾವೆಲ್ಲ ಒಂದೇ ಅನ್ನೋರ್ ಬಗ್ಗೆ ಅಲ್ಲ. ಈ ನೆಲದ ಅನ್ನ ತಿಂದು ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥ ಕುನ್ನಿಗಳನ್ನ ಹುಚ್ಚು ನಾಯಿ ಬಡ್ದಂಗೆ ಬಡಿಬೇಕು.
ಬಟ್ ಬಿಜೆಪಿಗರು ಇಲ್ಲೂ ಕೂಡ ಧರ್ಮ ರಾಜಕಾರಣ ಮಾಡ್ಲಿಕ್ಕೆ ಬಂದ್ರು. ಹಿಂದಿನ ದಿನ ಗಲಾಟೆ ಆಯ್ತು, ಅದನ್ನ ಸ್ಥಳೀಯ ಪೊಲೀಸರು ಮ್ಯಾನೇಜ್ ಮಾಡಿದ್ರು. ಆದ್ರೆ ಮಾರನೇ ದಿನ 3-4 ಪೊಲೀಸ್ ಹೆಚ್ಚುವರಿಯಾಗಿ ಪಡೆಗಳನ್ನ ನಿಯೋಜನೆ ಮಾಡೋ ರೀತಿಯಲ್ಲಿ ಅಲ್ಲಿ ಬಂದ್ ಮಾಡಿಸಿ ಬಡ ವ್ಯಾಪಾರಿಗಳಿಗೆ ತೊಂದರೆ ಆಗೋ ರೀತಿಯಲ್ಲಿ ಮಾಡಿದ್ದು ಬಿಜೆಪಿಗರು ಆರೋಪ ಮಾಡ್ತಾ ಇರೋದು ಜಿಲ್ಲಾ ಉಸ್ತುವಾರಿ ಸಚಿವರು.
ನೀವು ಹಿಂದೂ ಸಮಾಜಕ್ಕೆ ಕೃತಜ್ಞತೆ ವ್ಯಕ್ತಪಡಿಸಬೇಕು, ಧನ್ಯವಾದ ಹೇಳಬೇಕು. ಯಾಕೆ ಅಂದ್ರೆ ಡಿಜೆ ಹಳ್ಳಿ ಕೆಜೆ ಹಳ್ಳಿ ತರ ಮನೆಯನ್ನು ಸುಡ್ಲಿಲ್ಲ, ಅಂಗಡಿಗೆ ಬೆಂಕಿ ಹಾಕ್ಲಿಲ್ಲ, ವಾಹನಗಳನ್ನು ಸುಡ್ಲಿಲ್ಲ, ಪೊಲೀಸ್ ಸ್ಟೇಷನ್ ಸುಡ್ಲಿಲ್ಲ. ನಾವೆಷ್ಟು ಶಾಂತಿಯುತವಾಗಿ ನಡ್ಕೊಂಡಿದ್ದೀವಿ ಅಂತ ಯೋಚನೆ ಮಾಡಿ. ಇದೇ ಅನ್ಯಮತೀಯರಾಗಿದ್ರೆ, ಅವರಿಗೇನಾದ್ರು ಅಪಮಾನ ಆಗಿದ್ರೆ, ಅವ್ರ ಧರ್ಮ ಮತಗ್ರಂಥಗಳಿಗೆ ಅಪಮಾನ ಆಗಿದ್ರೆ, ಅವರ ಪ್ರವಾದಿನೋ ಅವ್ರ ದೇವರನ್ನೋ ನಿಂದನೆ ಮಾಡಿದ್ರೆ ಊರಿಗೆ ಬೆಂಕಿ ಹಾಕಿರೋರು.
ಸರಿ, ನೀವು ಪೊಲೀಸ್ ಸ್ಟೇಷನ್ ಬೆಂಕಿ ಹಾಕ್ಲಿಲ್ಲ, ಸಮಾಜದಲ್ಲಿ ಬೆಂಕಿ ಹಾಕ್ಲಿಲ್ಲ, ಆದ್ರೆ ಜನರ ಮನಸ್ಸಿನಲ್ಲಿ, ಜನರ ಮಾನಸಿಕತೆಯಲ್ಲಿ ಬೆಂಕಿ ಹಚ್ಚೋ ಪ್ರಯತ್ನವನ್ನ ಬಿಜೆಪಿಗರು ಮಾಡ್ತಿದ್ದಾರೆ. ಕರಾವಳಿ ಆದ ನಂತರದಲ್ಲಿ ಮಂಡ್ಯದ ಕೋಮು ಸೌಹಾರ್ದವನ್ನ ಕದನೋ ಪ್ರಯತ್ನವನ್ನ ವ್ಯವಸ್ಥಿತವಾಗಿ ಬಿಜೆಪಿ ಮಾಡ್ತಾ ಇದೆ. ಇದಕ್ಕೆ ಜೆಡಿಎಸ್ ನದ್ದು ಸಾಥ್.
ನಾಗಮಂಗಲದಲ್ಲಿ ಗಣಪತಿ ಮೆರವಣಿಗೆ ಮೇಲೆ ಪೆಟ್ರೋಲ್ ಬಾಂಬ್ ಹಾಕಿದ್ರು, ಮಸೀದಿಯಿಂದ ಪೆಟ್ರೋಲ್ ಬಾಂಬ್ ಹಾಕಿದ್ರು, ನಾವು ಕಾರಣನಾ? ಮದ್ದೂರಿನಲ್ಲಿ ಮಸೀದಿಯಿಂದ ಕಲ್ತೂರಾಟ ಮಾಡಿದ್ರು, ನಾವು ಕಾರಣನಾ? ಮುಸಲ್ಮಾನ್ ಮುಖಂಡರುಗಳು ಒಪ್ಕೊಂಡ್ರು, ನಮ್ಮ ಕಡೆಯಿಂದ ತಪ್ಪಾಗಿದೆ ಕ್ಷಮಿಸಿ, ಸಾರ್ವಜನಿಕವಾಗಿ ಕೇಳಿದ ಕ್ಷಮಾಪಣೆ, ಬಿಜೆಪಿ ಕಾರಣನಾ? ಈ ರೀತಿ ಬಿಜೆಪಿಯ ಮೇಲೆ ಆರೋಪ ಮಾಡೋದ್ರ ಮೂಲಕ ಇಡೀ ಅಪರಾಧದ ತನಿಖೆಯನ್ನ ದಿಕ್ತಪ್ಪಿಸುವ ಷಡ್ಯಂತ್ರ ಹೀಗೆ ಹೇಳೋದ್ರ ಮೂಲಕ. ಸಾಗರದಲ್ಲಿ 4 ವರ್ಷದ 5 ವರ್ಷದ ಮಕ್ಕಳು, ನಾವು ಭಾವಿಸ್ತೇವೆ ಮಕ್ಕಳು ದೇವರಿದ್ದಂಗೆ ಅಂತ ಹೇಳಿ, ಮಣ್ಣಿನ ಮುದ್ದೆ ಇದ್ದಂಗೆ, ಯಾವ ಆಕಾರಕ್ಕೆ ಬೇಕಾದ್ರೂ ಅವ್ರನ್ನ ತಿದ್ದಬಹುದು ಅಂತ ಹೇಳಿ ನಾವು ಭಾವಿಸ್ತೇವೆ. ಮಕ್ಕಳಿಗೆ ಗಣೇಶನ ಮೆರವಣಿಗೆ ಹೋಗ್ಬೇಕಾದ್ರೆ ಉಗಿಬೇಕು ಅನ್ನೋದನ್ನ ಯಾರು ತುಂಬಿದ್ದು ತಲೆಗೆ? ಅವ್ರ ಮನೇಲಿ ತುಂಬಿದ್ರ ಅಥವಾ ಮದ್ರಸಗಳಲ್ಲಿ ತುಂಬಿದ್ರ? ಯಾಕೆ ಹಂಗ್ ಮಾಡಿದ್ರು? ಯಾಕೆ ಅದನ್ನ ಆ ರೀತಿ ಭಾವನೆ ಬಂತವರಿಗೆ? ನೀವು ಪ್ರಶ್ನಿಸಬೇಕಾಗಿರೋದು ಬಿಜೆಪಿನಲ್ಲ.
ಈ ಕಲ್ತೂರಾಟ ಆಗ್ಲಿಲ್ಲ ಅಂತ ಇಟ್ಕೊಳ್ಳಿ, ಮದ್ದೂರಿಗೆ ಹೋಗ್ತಿದ್ನ ನಾನು? ವಿಜೇಂದ್ರ ಬರ್ತಿದ್ರ? ಅಶೋಕ್ ಬರ್ತಿದ್ರ? ಯಾರು ಹೋಗ್ತಿದ್ರು? ಯಾರಿಗೆ ಹೇಳ್ತಾ ಇದ್ದೀರಿ ಪಾಠ?
ಹಿಂದುತ್ವ ಅನ್ನೋ ಐಡಿಯಾಲಜಿಯನ್ನ ಬಲವಂತವಾಗಿ ತುರ್ಕೋ ಪ್ರಯತ್ನವನ್ನ ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿ ಡೆಲಿಬರೇಟ್ ಆಗಿ ಮಾಡ್ತಿದೆ. ಉರಿಗೌಡ ನಂಜೇಗೌಡ ಅಂತಂದ್ರಿ, ಅದಾದ ನಂತರದಲ್ಲಿ ನಾಗಮಂಗಲ ಅಲ್ಲೂ ಕೂಡ ಪೊಲೀಸ್ ಇಲಾಖೆ ಮ್ಯಾನೇಜ್ ಮಾಡಬಹುದಾಗಿದ್ದ ಪ್ರಕರಣವನ್ನ ಹೋರಾಟದ ಸ್ವರೂಪ ಕೊಟ್ರಿ, ಭಾಗವಧ್ವಜ ಹಿಡ್ಕೊಂಡು ಹೋದ್ರಿ. ಹಾಗೆ ಶ್ರೀರಂಗಪಟ್ಟಣದ ಮಸೀದಿ ಅಲ್ಲೊಂದು ವಿವಾದವನ್ನ ಹುಡುಕಿದ್ರಿ. ಹಳೆ ಮೈಸೂರು ಭಾಗ ಇದೀಗ ಕರಾವಳಿ ರೀತಿಯಲ್ಲಿ ಹೊಸದೊಂದು ಹಿಂದುತ್ವದ ಲ್ಯಾಬೊರೇಟರಿ ಆಗಿದೆ ಬಿಜೆಪಿ ಪಕ್ಷಕ್ಕೆ.
ಇಡೀ ಭಾರತವೇ ಹಿಂದುತ್ವದ ಪ್ರಯೋಗಶಾಲೆ. ನೀವು ಅನ್ಕೊಂಡ ರೀತಿಯಲ್ಲ. ನಿರಂತರ ನಾವೇನು ಒಂದು ಪುಸ್ತಕ ಕಟ್ಬಿದ್ದವರಲ್ಲ. ಭೂಮಿ ಚಪ್ಪಟಾಗಿದೆ ಅಂತ ಹೇಳಿದ್ರೆ ಅದೇ ಸರಿ ಅಂತ ಮೊಂಡುವಾದ ಮಾಡೋರಲ್ಲ. ಕಾಲ ಕಾಲಕ್ಕೆ ಬದಲಾಗದೆ ಹಿಂದುತ್ವ. ಹಿಂದುತ್ವ ಅಂದ್ರೆ ಏನ್ ತಿಳ್ಕೊಂಡಿದ್ದೀರಿ? ಸರ್ವಮತ ಸಹಬಾಳ್ವೆ ಅನ್ನೋದು ಹಿಂದುತ್ವಗಳ ಬ್ಲಡ್ ಅಲ್ಲಿ ಇದೆ. ಹಂಗಾಗಿ ಇಲ್ಲಿ ಸಹಬಾಳ್ವೆ ಇದೆ. ಇಲ್ಲಿ ಸಹಬಾಳ್ವೆ ಇದೆ ಅಂತಂದ್ರೆ ಅದೊಂದು ರಾಜಕೀಯ ಸಿದ್ಧಾಂತದ ಕಾರಣಕ್ಕಲ್ಲ, ಹಿಂದೂ ಸಿದ್ಧಾಂತದ ಕಾರಣಕ್ಕೆ ಸಹಬಾಳ್ವೆ ಇದೆ. ದೇವನೊಬ್ಬ ನಾಮ ಹಲವು ಅನ್ನುವಂಥ ತತ್ವ ಇರೋ ಕಾರಣಕ್ಕೆ ಇಲ್ಲಿ ಮಸೀದಿನೂ ಇದೆ, ಚರ್ಚು ಇದೆ.
ಸಿಟಿ ರವಿ ಅವರಂತ ಒಳ್ಳೆ ಹೆಸರಿದೆ ನಿಮ್ಗೆ, ನೀವು ಬೆಂಕಿ ರವಿ ಆಗ್ಬೇಡಿ ಸರ್ ದಯವಿಟ್ಟು. ಏನಕ್ಕಂದ್ರೆ ನೀವು ಹೋಗೋ ಕಡೆ ಎಲ್ಲ ಬೆಂಕಿ ಆಗ್ತಾ ಇದ್ರೆ ನೀವು ಕೊಟ್ಟಿರೋ ಒಂದು ಸ್ಟೇಟ್ಮೆಂಟ್ ಇಂದ ಜನರಲ್ಲಿ ಬೆಂಕಿನೇ ಬಿದ್ದಿರೋದಲ್ಲಿ. ದಯವಿಟ್ಟು ನೀವೆಲ್ಲಾದ್ರೂ ಹೋದ್ರೆ ಒಂದ್ ನಾಲ್ಕು ಜನಕ್ಕೆ ಒಳ್ಳೆ ಆಗೋ ತರ ಮಾತಾಡಿ, ಬೆಂಕಿ ಇಕ್ಕೋ ತರ ಮಾತಾಡಬೇಡಿ. ಇನ್ನೊಂದು, ನೀವು ಪದೇ ಪದೇ ಮಸೀದಿ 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 ಅಂತ ಹೇಳ್ತಾ ಇರ್ತಲ್ಲ, ಮದ್ರಸದಲ್ಲಿ ಹೇಳ್ಕೊಡ್ತಾರಂತ. ಯಾವ ಮದ್ರಸಕ್ಕೆ ಹೋಗಿ ನೀವು ನೋಡಿದೀರಾ ಸರ್ ಹೇಳ್ಕೊಡೋದೆಲ್ಲ? ಇನ್ನೊಂದು, ಪಾಕಿಸ್ತಾನ್ ಜಿಂದಾಬಾದ್ ಅಂತವ್ರಿಗೆ ನೀವು ಕಳಿಸ್ಬೇಕು ಅಂತ ಇದೀರಾ, ಅಂತವ್ರ ಜೊತೆಲೇನೆ ಕೂತ್ಕೊಂಡು ಊಟ ಮಾಡ್ತೀರಾ. ಯಾರು ಯಾರು ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ್ರು ಅವ್ರ ಜೊತೆಲೇನೆ ಕೂತ್ಕೊಂಡು ನೀವು ಊಟನೂ ಮಾಡಿದೀರಾ, ಫೋಟೋಗಳು ಬಂದಿದೆ. ದಯವಿಟ್ಟು ನೀವು ಕ್ಯಾಮ್ರಾ ಮುಂದೆ ಒಂದು ಕ್ಯಾಮ್ರಾ ಆಫ್ ಆದ್ರೆ ಒಂಥರ ನಡ್ಕೊಂಡ್ಬೇಡಿ ಸರ್ ದಯವಿಟ್ಟು.
ಪಾಕಿಸ್ತಾನ್ ಜಿಂದಾಬಾದ್ ಅಂದಿದ್ ಯಾರು ಸರ್? ನಾಸಿರ್ ಅವರ?
ಮೇಡಮ್, ನಾಸಿರ್ ಅವ್ರಂದ್ರೆ ಅವ್ರ ಜೊತೆಲಿ ಇದ್ರು, ಅವ್ರ ಜೊತೆಲಿ ಏನಕ್ಕೆ ಕೂತ್ಕೊಂಡ್ರಿ ಅವರು?
ಅಲ್ಲ, ಜೊತೆಲಿದ್ದವರು ನಾಸಿರ್ ಅವ್ರಿಗೆ ವ್ಯತ್ಯಾಸ ಅಲ್ಲ.
ಮೇಡಮ್ ಕೂತ್ಕೊಂಡ್ಬೇಡ್ದು ಮೇಡಮ್.
ನನ್ ಪ್ರಶ್ನೆ ಅಲ್ಲ ಸರ್, ನನ್ ಪ್ರಶ್ನೆ, ನಾಸಿರ್ ಅವರು ಅವ್ರ ಜೊತೆಲಿದ್ದವರು ಒಬ್ರೇ ಅಂತ ನೀವು ಒಪ್ಕೊಳ್ತೀರಾ?
ಒಂದು ಮೇಡಮ್,
ಹೌದು ಮೇಡಮ್, ಅವ್ರ ಜೊತೆಲಿ ಯಾರಾದ್ರೂ ಕೂಗಿದ್ರೆ ಅವ್ರಿಗೆ ಕಳ್ಸ್ಬೇಕಾಗಿತ್ತು
ಹಂಗಾದ್ರೆ ಕೂಗದವ್ರು ಎಷ್ಟು ಅಪರಾಧ ಮಾಡಿದಾರೋ ನಾಸಿರ್ ಅವರು ಅಷ್ಟೇ ಅಪರಾಧ ಮಾಡಿದ್ದಾರೆ, ನಿಜಾನಾ?
ಮೇಡಮ್. ನಿಜ, ನಾವ್ ಯಾವತ್ ಪಾಕಿಸ್ತಾನ್ ಪರವಾಗಿಲ್ಲ. ನಾನ್ ಪಾಕಿಸ್ತಾನ್ ಜಿಂದಾಬಾದ್
ನಿಜ ಅಲ್ವಾ? ನಿಜ ಅಲ್ವಾ? ನಾಸಿರ್ ಅಲ್ಲಲ್ಲ ಸರ್, ನಾಸಿರ್ ಅವರು ಕೂಡ ಅವರ ಪರ. ಕರೆಕ್ಟ್ ಸರ್, ಕರೆಕ್ಟ್. ನಿಮ್ ಮಿಸ್ಲೀಡ್ ಅಲ್ಲ, ನೀವ್ ಹೇಳಿದ್ರಲ್ಲ ಅವ್ರಿಬ್ರು ಒಂದೇ ಅಂತ, ಅದಕ್ಕೆ ನನಗೆ ಡೌಟ್ ಬಂತು, ಕ್ಲಾರಿಫಿಕೇಶನ್ ಕೇಳ್ತಿದ್ದೀನಿ.
ಬೇಡಿ, ಕೊಡಿ, ನಾನು ಕೊಡ್ತೀನಿ
ನೀವೇ ಹೇಳಿದ ಪ್ರಕಾರ ನಾಸಿರ್ ಅವರು ಅವ್ರ ಜೊತೆಲಿರೋರು ಒಂದೇ ಆದ್ರೆ, ನಾಸಿರ್ ಅವರ ಜೊತೆಯಲ್ಲಿದ್ದವರು ಪಾಕಿಸ್ತಾನ ಪರವಾಗಿ ಘೋಷಣೆ ಕೂಗಿದ್ರೆ ನಾಸಿರ್ ಅವರು ಕೂಡ ಸಮಾನವಾಗಿ ದೋಷಿಗಳು. ಆದ್ರೆ ಯಾಕೆ ಸರ್ 99 ಸತಿ ಪೊಲೀಸ್ನವ್ರು ಎನ್ಕ್ವೈರಿಗೆ ಬನ್ನಿ ಅಂದ್ರು ಕೂಡ ಹೋಗ್ದಲೇ ಇದ್ರು?
ಮೇಡಮ್. ಅದು ಯಾರು ಕೂಗಿದ್ದಾರೆ, ಯಾರು ಪಾಸ್ಗಳು ಕೊಟ್ಕೊಂಡು ಒಳಗಡೆ ಕರ್ಕೊಂಡ್ ಬಂದಿದ್ರು ಅಂತವ್ರು ಪ್ರಶ್ನೆ ಮಾಡ್ಬೇಕು ಇವರು. ಅವ್ರ ಜೊತೆಲಿ ಕೂತ್ಕೊಂಡು ಬಿರಿಯಾನಿ ತಿಂತಾರೆ, ಕ್ಯಾಮ್ರಾ ಮುಂದೆ ಬಂದು ಈ ತರ ಮಾತಾಡ್ತಾರೆ. ದಯವಿಟ್ಟು ಬೆಂಕಿ ಹಾಕೋ ಮಾತುಗಳು ಮಾತಾಡ್ ಬಿಡ್ಬೇಕು ಇವರು ಅಂತ.
ಬಿರಿಯಾನಿ ತಿನ್ನೋ ಅಭ್ಯಾಸ ನನಗಿಲ್ಲ. ಅಂಥವ್ರ ಜೊತೆನಲ್ಲಿ ನೀರು ಕುಡಿಯಲ್ಲ. ಅವ್ರ ಆಪಾದನೆ ವಾಪಸ್ ತಗೊಳ್ಬೇಕು, ಇಲ್ಲ ಸಾಬೀತುಪಡಿಸ್ಬೇಕು. ಎರಡನೇದು, ಅವರು ಅದನ್ನ ಹೇಳಿದ್ರಲ್ಲ, ಅದನ್ನ ಸಾಬೀತುಪಡಿಸ್ಬೇಕು. ಇನ್ನೂ ಒಂದು ಹೇಳಕ್ ಬಯಸ್ತೇನೆ, ನಾನು ಹೊರಗಡೆ ಊಟ ಮಾಡಲ್ಲ, ಬೆಳಗ್ಗೆ ಊಟ ಮಾಡಿದ್ರೆ ಸಂಜೆ ಮಾತ್ರ, ಮಧ್ಯಾಹ್ನನೂ ಊಟ ಮಾಡಲ್ಲ. ನನ್ನ ಬಗ್ಗೆ ನಾನು ಹೇಳ್ಕೊಳ್ತಾ ಇರೋದು, ಬೇರೆಯವ್ರ ಬಗ್ಗೆ ನಂಗೆ ಗೊತ್ತಿಲ್ಲ. ನನ್ನನ್ನ ಅವ್ರ ಜೊತೆಗೆ ಸೇರಿಸಿ ಕ್ಯಾಮ್ರಾ ಹಿಂದೆ ಒಂದು ಮುಂದೆ ಒಂದು ಅಂತ ಹೇಳೋದು ನನ್ನ ವ್ಯಕ್ತಿತ್ವಕ್ಕೆ ಬಗೆಯೋ ಅಪಚಾರ ಆಗತ್ತೆ. ನಾನು ಹಂಗೆ ನಡ್ಕೊಂಡಿಲ್ಲ, ನಾನು ಒಳಗೆ ಹೆಂಗೋ ಹೊರಗೂ ಹಂಗೇನೆ. ಅದಕ್ಕಾಗಿಯೇ ನಿಷ್ಠುರವಾದಿಯಾಗಿದ್ದೀನಿ, ಅದಕ್ಕಾಗಿಯೇ ಎಲ್ಲ ಕೆಲಸ ಮಾಡಿಯೂ ಸೋತಿದ್ದೇನೆ, ಎಲ್ಲ ಕೆಲಸ ಮಾಡಿಯೂ ಸೋತಿದ್ದೇನೆ. ಹಾಗಾಗಿ ಆ ರೀತಿ ವ್ಯಕ್ತಿತ್ವಕ್ಕೆ ಅಪಚಾರ ಬಗೆಯೋ ರೀತಿನಲ್ಲಿ ಯಾರ ಬಗ್ಗೆನೂ ಮಾಡಬಾರ್ದು. ಇನ್ನೊಂದು ಅವ್ರು ಹೇಳಿದ್ದು, ಒಂದ್ ನಿಮಿಷ, ಇನ್ನೊಂದು ಅವ್ರು ಹೇಳಿದ್ದು ಮದ್ರಸಾದಲ್ಲಿ ಅಂತ ಅವ್ರು ಹೇಳಿದ್ರು. ನೀವು ಮತೀಯ ಗ್ರಂಥಗಳನ್ನ, ಹಿಂದೂಗಳಲ್ಲಿ ನೂರಾರು ಮತ ಗ್ರಂಥಗಳಿದಾವೆ, ಶೈವ, ವೀರಶೈವ, ಶಾಕ್ತ್ಯ, ವೈಷ್ಣವ, ಹೀಗೆ ಬೌದ್ಧ, ಸಿಕ್ಕು ಎಲ್ಲ ಸೇರಿ ಗ್ರಂಥಗಳಿದ್ದಾವೆ. ಎಲ್ಲ ಗ್ರಂಥಗಳನ್ನು ಅಧ್ಯಯನ ಮಾಡಿ, ಅಲ್ಲೇನಾದ್ರೂ ಮನುಕುಲಕ್ಕೆ ವಿರುದ್ಧವಾಗಿರೋ ಅಂಶಗಳಿದ್ರೆ ಕಿತ್ತಾಕಿ, ಮುಕ್ತ ಸ್ವತಂತ್ರ ಕಿತ್ತಾಕಿ. ನಾವು ಕಿತ್ತಾಕೋದಕ್ಕೆ ನಾವು ತಯಾರಿದ್ದೇವೆ.
ಸರ್, ಇಸ್ಲಾಂ ಅಲ್ಲಿ ಎಲ್ಲಿದೆ ಕಲ್ಲು ಹೊಡೆಯೋದು ಎಲ್ಲಾದ್ರೂ ತೋರಿಸ್ಬಿಟ್ರೆ ಇವಾಗ ನಿಮ್ ಜೊತೆಲೇನೆ ಬಂದು ಕಿತ್ತಾಕ್ಬಿಡ್ತೀನಿ ಸರ್. ದಯವಿಟ್ಟು ನೀವು ತೋರಿಸ್ಬೇಕು
ಗುಡ್, ಒಳ್ಳೆ ಸಂಗತಿ. ನೀವು ಗೂಗಲ್ ಸರ್ಚ್ ಮಾಡಿ, ಮೊಮಿನ್ ಮತ್ತು ಕಾಫಿರ್ ಅಂದ್ರೆ ಏನು ಅರ್ಥ, ಕಾಫಿರ್ ಬಗ್ಗೆ ಯಾರನ್ನ ಕಾಫಿರ್ ಅಂತ ಕರೆಯುತ್ತೆ ಇಸ್ಲಾಂ, ಕಾಫಿರ್ ಬಗೆಗಿನ ದೃಷ್ಟಿಕೋನ ಏನು, ನೀವು ಗೂಗಲ್ ಸರ್ಚ್ ಮಾಡಿ ಅರ್ಥ ನಿಮಗೆ ಸಿಗುತ್ತೆ. ಅದಕ್ಕೆ ಬೇಕಾದ್ರೆ ಒಂದು ಡಿಬೇಟ್ ಇಟ್ಕೊಳ್ಳಿ. ಆಧಾರ ಗ್ರಂಥಗಳನ್ನ ಅಂಡರ್ಸ್ಟ್ಯಾಂಡಿಂಗ್ ಇಸ್ಲಾಂ ಥ್ರೂ ಹದೀಸ್ ಅನ್ನುವಂತ ಒಂದು ಲಿಖಿತವಾಗಿರೋ ಪುಸ್ತಕ, ಆಕರ ಗ್ರಂಥಗಳನ್ನ ಯಾವ್ಯಾವ ಸೂರಾದಲ್ಲಿ ಯಾವ್ಯಾವ ಆಯಾತ್ನಲ್ಲಿ ಏನೇನು ಬರ್ದಿದೆ, ಅದರ ಅರ್ಥ ಏನು ಅನ್ನೋದನ್ನ ಆಕರ ಗ್ರಂಥಗಳನ್ನ ಇಟ್ಕೊಂಡ್ ಬೇಕಾದ್ರೆ ನಾ ಡಿಬೇಟ್ ಮಾಡ್ತೀನಿ. ನಮಗೂ ಬೇಕಾಗಿರೋ ಶಾಂತಿನೇ, ಸ್ಮಶಾನ ಶಾಂತಿ ಅಲ್ಲ,
ಸರಿ,
ಸರ್. ದಯವಿಟ್ಟು ನೀವು ಒಂದ್ಸತಿ ಸರ್, ನಿಮ್ಮ ಹತ್ರ ಮನವಿ ಏನಂದ್ರೆ, ದಯವಿಟ್ಟು ನೀವು ಗೂಗಲ್ ಅಲ್ಲಿ ಇಸ್ಲಾಂ ಹುಡುಕ್ಬೇಡಿ
ಸಮೃದ್ಧಿಯ ಶಾಂತಿ. ಆಮೇಲೆ ಒಂದ್ ನಿಮಿಷ, ಒಂದ್ ನಿಮಿಷ,
ನಿಮಗೆ ಗೊತ್ತಿದ್ಯಾ ಕಾಫಿರ್ ಅಂದ್ರೆ? ಅವ್ರು ಕೇಳಿದ್ರು ಏನ್ ಅರ್ಥ ಅಂತ ಹೇಳಿ. ಗೂಗಲ್ ಬೇಡ, ನಿಮಗ್ ಗೊತ್ತಿರೋದು ಹೇಳಿ.
ಮೇಡಮ್. ಅದೇ ಹೇಳ್ತಾ ಇರೋದು, ಕಾಫಿರ್ ಅನ್ನೋದು ಯಾರಿಗಂದ್ರೆ ಆ ಜಮಾನದಲ್ಲಿ ಯಾರು ನಾನ್ ಮುಸ್ಲಿಮ್ಸ್ ಇರ್ತಾ ಇದ್ರು ಅವ್ರು ಕರೀತಾ ಇದ್ರು ಅಷ್ಟೇ. ಅದು ಕಾಫಿರ್ ಅಂದ್ರೆ ಏನು ಕಲ್ಲು ಹೊಡಿಯೋದು ಅಂತ ಹೇಳಿ ನೀವು ಮಿಸ್ಲೀಡ್ ಮಾಡ್ಕೊಂಡಿದ್ರೆ ದಯವಿಟ್ಟು ಅದು ಒಂದ್ಸತಿ ನೀವು ಕ್ಲಾರಿಟಿ ತಗೊಂಡ್ಬಿಡಿ ಸರ್.
ಅಲ್ಲ, ಕಾಫಿರರ್
ಏನಕ್ಕಂದ್ರೆ ಯಾವತ್ತೂ ಅಷ್ಟೇ, ನಾನು ಯಾರು ಒಂದ್ ಸಮಾಜದ ಬಗ್ಗೆ ಮಾತಾಡಲ್ಲ, ನೀವು ಒಂದ್ ಸಮಾಜದ ಬಗ್ಗೆ ಮಾತಾಡ್ಬೇಕಂದ್ರೆ ನಮಗೂ ಸೆಂಟಿಮೆಂಟ್ ಗಳಿರುತ್ತೆ ಸರ್, ನಮಗೂ ಹರ್ಟ್ ಆಗುತ್ತೆ.
ಅಲ್ಲ ಅಲ್ಲ ನಿಮ್ಗೆ
ದಯವಿಟ್ಟು ನಾವು ನಿಮ್ ಪರವಾಗಿ ಮಾತಾಡ್ತೀವಿ ಅಂದ್ರೆ ನೀವು ನಮ್ ಪರವಾಗಿ ಮಾತಾಡ್ಬೇಕು.
ಮೇಡಮ್, ನಳಂದ ವಿಶ್ವವಿದ್ಯಾಲಯ ಸುಟ್ರು, ಬಕ್ತಿಯಾರ್ ಖಿಲ್ಜಿ ಸುಟ್ಟಿದ್ದು in the name of Islam. Rama ಮಂದಿರವನ್ನ ಧ್ವಂಸ ಮಾಡ್ದ, ಕಾಶಿಯ ಮಂದಿರ ಮೂಲ ಮಂದಿರವನ್ನು ಧ್ವಂಸ ಮಾಡಿದ್ರು in the name of Islam. ಮಥುರೆಯಲ್ಲಿ ಕೃಷ್ಣ ದೇವಸ್ಥಾನ ಧ್ವಂಸ ಮಾಡಿದ್ರು in the name of Islam. ಈ ತರ 42 ದೇವಾಲಯಗಳನ್ನ ನಾಶ ಮಾಡಿದ್ರು in the name of Islam. ಈಗ ಹೇಳಿ, ಯಾವ್ದು ಸತ್ಯ?
ಅಲ್ಲ, ಈಗ
ಅವ್ರ ಇಸ್ಲಾಂ ಸತ್ಯನಾ, ಇವ್ರು ಹೇಳುವ ಇಸ್ಲಾಂ ಸತ್ಯನಾ?
ಹಿಂದಿರೋರು ಮಾತಾಡ್ಲಿ ಸರ್, ಹಿಂದಿರೋರು ಒಂದ್ ನಿಮಿಷ, ಹಿಂದಿರೋರು
ನಮಗೂ ನೋಡಿ, ನಾನು ಮುಕ್ತವಾಗಿ ಹೇಳಿದ್ದೇನೆ, ಹಿಂದೂ ಧಾರ್ಮಿಕ ಗ್ರಂಥಗಳಲ್ಲಿ ಇಂಟಾಲರೆನ್ಸ್ ಇದ್ರೆ, ಮಾನವೀಯತೆಗೆ ವಿರುದ್ಧವಾಗಿರೋ ಅಂಶಗಳಿದ್ರೆ ನಾವು ಅದನ್ನು ನಿರಾಕರಿಸ್ತೇವೆ, ಆ ಧರ್ಮ ಗ್ರಂಥಗಳನ್ನು ನಿರಾಕರಿಸ್ತೇವೆ.